ನಮಸ್ಕಾರ ಸರ್ ಎಲ್ಲರಿಗೂ. ಇದು ನಮ್ಮ ಚಿತ್ರದುರ್ಗ ಚಳ್ಳಕೆರೆ ತಾಲೂಕು. ಬೆಂಗಳೂರಿಂದ ಈ ಒಂದು ಒಂದು ಜಮೀನಿಗೆ ನಿಮಗೆ ಇನ್ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ, two hundred twenty five kilometre ಆಗುತ್ತೆ. ಒಳ್ಳೆ ರಸ್ತೆ ನಿಮಗೆ ಮೂವತ್ತಡಿ ರಸ್ತೆ, ರಸ್ತೆಗೆ ಅಟ್ಯಾಚ್ ಆಗಿ ನಿಮಗೆ ಈ ಒಂದು ಜಮೀನು. ಜಮೀನು ಬಂದುಬಿಟ್ಟು ಕೆಂಪು ಭೂಮಿ, ಭಾಳ ಚೆನ್ನಾಗಿದೆ. ಅಪ್ ಟು ಅಲ್ಲಿವರೆಗೂ ಬರುತ್ತೆ ಇದು ಹತ್ತುವರೆ ಎಕರೆ ಪ್ಲಾಟು. ಜೊತೆಗೆ ನಿಮಗೆ ಅಲ್ಲಿಂದನೂ ಬರುತ್ತೆ ನೋಡಿ, ಅಲ್ಲೇವರೆಗೂ ಬರುತ್ತೆ ಈ ಪ್ಲ್ಯಾಟು. ಕಂಪ್ಲೀಟಾಗಿ ನಿಮಗೆ ಹತ್ತುವರೆ ಎಕರೆ ಪ್ಲ್ಯಾಟು. ಮಧ್ಯದಲ್ಲಿ ಒಂದು ಹಳ್ಳ ಹೋಗಿದೆ ಇಲ್ಲಿ, ಅಂದರೆ ಎರಡು ಜಮೀನಿನ ಮಧ್ಯದಲ್ಲಿ ಒಂದು ನೀರು, ಮಳೆ ನೀರು ಹೋಗೋಕ್ಕೆ ಒಂದು ವ್ಯವಸ್ಥಿತವಾಗಿದೆ. ರೆಡ್ ಸಾಯಿಲು ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಜೋಳ ಎಲ್ಲ ತುಂಬ ಚೆನ್ನಾಗಿ ಬೆಳೀತಾರೆ. ಜೋಳ ನೋಡಿ ಇಲ್ಲಿ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಮೆರಕೆ ಜೋಳ ಅಂತ, ಏನು ಮುಸ್ಕಿನ ಜೋಳ ಅಂತೀವ ಆ ಜೋಳ. ಒಳ್ಳೆ ಇಲ್ಲಿ ವಾಟರ್ ಸೋರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೀರಾವರಿ ಮಾಡಿದ್ದಾರೆ ಎಲ್ಲ ರೈತರು. ಸರ್ ಇದು general property, hundred percent legal, ತುಂಬ ಚೆನ್ನಾಗಿದೆ, ಅನುಕೂಲ. ಸರ್ ಇದು ರೇಟಿನ ವಿಷಯಕ್ಕೆ ಬಂದರೆ ನಿಮಗೆ ಹನ್ನೆರಡೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ. ಸ್ವಲ್ಪ ಅದರಲ್ಲೂ ಆಜು ಬಾಜು ಸ್ವಲ್ಪ ಮಾಡ್ಕೊಳ್ಳೋಣ. ಇದು ಹದಿನೈದು ಲಕ್ಷ ಹೇಳ್ತೀವಿ ಒಂದು ಎಕರೆ, ಹನ್ನೆರಡೂವರೆ ಲಕ್ಷ ಆಜು ಬಾಜುನಲ್ಲಿ ಫೈನಲ್ ಆಗುತ್ತೆ. ರೆಡ್ ಸಾಯಿಲು ಎಕ್ಸಲೆಂಟ್ ಅಂದರೆ ಎಕ್ಸಲೆಂಟ್ ಪ್ರಾಪರ್ಟಿ. ಹತ್ತು ಎಕರೆ, ಹತ್ತರಿಂದ ಹತ್ತುವರೆ ಎಕರೆ ಬರುತ್ತೆ ಇದು. ಭಾಳ ಚೆನ್ನಾಗಿದೆ. ಅಪ್ ಟು ನೋಡಿ ಅಲ್ಲೇವರೆಗೂ ಬರುತ್ತೆ. ಜನರಲ್ ಪ್ರಾಪರ್ಟಿ ಬೆಂಗಳೂರಿಂದ ಇನ್ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಸರ್. ಒಳ್ಳೆ ರಸ್ತೆ, ರಸ್ತೆಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ಚಳ್ಳಕೆರೆಯಿಂದ ಕೇವಲ ಇಪ್ಪತ್ತು ನಿಮಿಷದಲ್ಲಿ ನಾವು ಇಲ್ಲಿ ಬಂದುಬಿಡ್ತೀವಿ. ಬೆಂಗಳೂರಿಂದ ಈ ಜಮೀನಿಗೆ ಬರೋದಾದರೆ ನಮಗೆ ಮೂರು ಮುಕ್ಕಾಲು ಗಂಟೆ ಆಗುತ್ತೆ. Okay, thank you. Jai Hind, Jai Bharat. Price ಹೇಳಿದ್ದೀನಿ, ಭೂಮಿ ಹೇಳಿದ್ದೀನಿ, ಇಲ್ಲಿ ವಾಟರ್ ಸೋರ್ಸು ಚೆನ್ನಾಗಿದೆ, ವಿಲೇಜ್ ನಿಯರ್ ಇದೆ, ಅನುಕೂಲ ತುಂಬ ಚೆನ್ನಾಗಿದೆ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಭೂಮಿ ಚಿಯ ಭೂಮಿ ಪ್ರಿಯ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಶೇರ್ ಮಾಡಿ, ಮತ್ತು ಈ ತ ಭೂಮಿಗಳಿಗೆ ಬೇಕಾದಲ್ಲಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you.